ಇಲ್ಲಿ ಅಪ್ಪನ ಕ್ಯಾರೆಕ್ಟರ್ ಅಂತ ಇರುತ್ತೆ, ನಾನು ನಟನಾಗಿ ಮಾಡ್ಬೋದು. ಅಪ್ಪನ ಕ್ಯಾರೆಕ್ಟರ್ ಅಂದ್ರೆ ನಾನು ನಮ್ಮ ಅಪ್ಪನ ಪಾತ್ರದವ್ರನ್ನ ಹುಡುಕ್ಬೇಕು. ನಾನೊಬ್ಬರನ್ನ ಹೆಂಡತಿ ಇರ್ತಾರೆ, ಗರ್ಲ್ ಫ್ರೆಂಡ್, ಯಾಕೇನೋ ಟ್ವಿಸ್ಟ್ ಇರುತ್ತೆ. ನಮ್ಮ ಜೀವನದಲ್ಲಿ ಒಂದು ದೆವ್ವ ಬರುತ್ತೆ. ದೆವ್ವ ಯಾಕೆ ಬಂತು ಅನ್ನೋದನ್ನ ಹಿಲೇರಿಯಸ್ ವೆಲ್ ಒಂದೇ ವರ್ಡಲ್ಲಿ ಹೇಳ್ತೀನಿ ಸರ್. ಮದುವೆ ಆದ ಹುಡುಗನ್ಗೆ ಸಿನಿಮಾ ಶುರುವಾದಾಗ ಮದುವೆ ಆಗುತ್ತೆ. ಮದುವೆ ಆಗ ಎರಡನೇ ನಿಮಿಷಕ್ಕೆ ಗೊತ್ತಾಗುತ್ತೆ ನನ್ನ ಹೆಂಡತಿ ದೆವ್ವ ಅಂತ. ಆದ್ಮೇಲೆ ಆತ ಅನುಭವಿಸುವ ಯಾತನೆ we are presenting in a hilarious way. ಈಗ ಕಾರಣ ಇಷ್ಟೇ, ಅದ್- ಅದ್- ನಮ್ಮ ಧ್ರುವ ಸರ್ಜಾ ಅವ್ರು ಒಂದ್ಸಲ ಹೀಗೆ ಮಾತಾಡ್ತಾ ಇದ್ದಾಗ ಹೇಳಿದೆ, ಹಿಂಗಿದೆ ಆಕ್ಷನ್ ಎಲ್ಲ ಇದೆ ಬ್ರೋ, ಎಲ್ಲ ಬಂದವ್ರೆಲ್ಲ ಹೀಗೆ ಮಾಡ್ತಾರೆ, ಬರೀ ಮಾಸ್ ಅದೇ ಮಾಡ್ಬೇಕು ಅಂದಾಗ Ananth Nag style of cinema, Kashinath sir style of cinema ಮಾಡೋರು ಯಾರು, ಆ ಸ್ಟೈಲ್ ಆಫ್ ಎಂಟರ್ಟೈನ್ಮೆಂಟ್ ಮಾಡೋರು ಯಾರು, ಎಲ್ಲ ಮಾಸ್ ಅಲ್ಲ. ಒಂದೊಂದು ಕ್ಯಾಟಗರಿಗೆ ಒಂದಷ್ಟು ಆಡಿಯನ್ಸ್ ಇರ್ತಾರೆ. ಆ ಆಡಿಯನ್ಸ್ಗೆ ನಿರಾಸೆ ಆಗೋದು ಬೇಡ. First night with Devva hilarious comedy cinema. ಆ ಸಿನಿಮಾದ ಒಂದು ಶಕ್ತಿ ನಾನಾದ್ರೆ ಸಿನಿಮಾದಲ್ಲಿ ನಟ ನಾನಷ್ಟೇ. ತುಂಬಾ ಪ್ರಮುಖವಾಗಿ ನನ್ನ ಅಪೋಸ್ ನನಗೆ ಸರಿಸಮಾನಾಂತರವಾಗಿ ನಾನು ಇನ್ನೊಂದು ಪಾತ್ರ ಪೋಷಣೆ ಈ ಸಿನಿಮಾದಲ್ಲಿ ಮಾಡಿದ್ದೀನಿ. That's none other than Harish Raj ಅವರು. ಅವರು ಈಗ ಬಂದಿದ್ದಾರೆ. ಅಣ್ಣ ನೆಕ್ಸ್ಟ್ ಸಿದ್ದರಾಮಣ್ಣ ಮೊದಲೇ ಹೇಳ್ಬಿಡೋಣ ಪ್ರೋಗ್ರಾಮ್ಗೆ. ಸಿದ್ದರಾಮಣ್ಣ ಮೋದಿ ಅವ್ರಿಗೆ ಹೆಂಗ್ ಝೀರೋ ಟ್ರಾಫಿಕ್ ಇರ್ತದೆ, ನಿಮಗೆ ಮಾಡಿಸ್ಕೊಟ್ಬಿಟ್ಟೆ ಒಳಗೆ ಕರೆಸ್ಕೊತೀನಿ. ನಾನು ತಪ್ಪಾಗೋಯ್ತು, ಲೇಟ್ ಆಗೋಯ್ತು, ಝೀರೋ ಟ್ರಾಫಿಕ್ ಮಾಡಿಸ್ಬಿಟ್ಟೆ ಒಳಗೆ ಗುಡಿಸ್ತೀನಿ ಅಣ್ಣ, ಬನ್ನಿ.
ಕಾರ್ಯಕ್ರಮಕ್ಕೆ ನಟ ನಿರ್ದೇಶಕರಾಗಿರುವಂತಹ ಹರೀಶ್ ರಾಜ್.
ಶ್ರೀನಿವಾಸ್ ಮೂರ್ತಿ ಸರ್ ಅಂತ ಅಪ್ರತಿಮ ಸಾಧಕರಿದ್ದಾರೆ. ಅಣ್ಣವ್ರು ಮೆಚ್ಕೊಂಡು ಕಲಾವಿದರವರು. ನಾವು ಕವಿರತ್ನ ಕಾಳಿದಾಸ ನೋಡಿದ್ರೆ ಅಣ್ಣವ್ರ ಸರಿಸಮಾನವಾದ ಪಾತ್ರ ಅದು, ಯಾರ್ದು? ಭೋಜರಾಜ್ ಅವ್ರದ್ದು. ಅಂತ ಕಲಾವಿದರೆಲ್ಲ ಈ ಸಿನಿಮಾದಲ್ಲಿ. ನಾನು ಹಿರಿಯ ಕಲಾವಿದರ ಜೊತೆ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಲ್ಲ, ಅವ್ರ ಜೊತೆ ಸಿನಿಮಾ ಕಲಿಯೋ ಪ್ರಯತ್ನ ಮಾಡಿದ್ದೀನಿ. ಅವರೇ ಬೇಕು ಅಂತಿತ್ತು, ಕೇಳ್ಕೊಂಡ ತಕ್ಷಣ ಮಾಡಿದ್ರು. ರಮೇಶ್ ಭಟ್ ಸರ್ ಇದ್ದಾರೆ, ಇನ್ನೂ ಒಳ್ಳೊಳ್ಳೆ ಕಲಾವಿದರೆಲ್ಲ ಇದ್ದಾರೆ, ಮಿಮಿಕ್ರಿ ಗೋಪಿ ಅವರು ಇದ್ದಾರೆ, ಸಿನಿಮಾಗೆ ಏನ್ ಬೇಕೋ ಅದು ಮಾಡಿದ್ದಾರೆ ಸರ್. ಸೊ ನನ್ನ ವೈಫ್ ಪಾತ್ರದಲ್ಲಿ ನಿಖಿತಾ, ಮದುವೆ ಫಸ್ಟ್ ಸೆಕೆಂಡೇ ಮದುವೆ ಆಗುತ್ತೆ, ಟೈಟ್ಲ್ ಕಾರ್ಡ್ ಆಗ್ತಿದ್ದಂಗೆ. ಅಲ್ಲಿಂದ ಒಂದಷ್ಟು ಟ್ವಿಸ್ಟ್ಗಳು, ನಿಮಗೆ ರಂಜನೆ ರಂಜಿಸೋಕೆ ಯಾವ್ಯಾವ ಟ್ವಿಸ್ಟ್ ಬೇಕು ಸಿನಿಮಾ ಹೇಳ್ಕೊಂಡ್ ಬರುತ್ತೆ.